SC SP TSP ಏನು ಕಳೆದ ಎರಡು ಬಜೆಟ್ನಲ್ಲಿ, ಸಿದ್ದರಾಮಯ್ಯ ಅವರು ಮಂಡಿಸಿದಂಥ ಎರಡು ಬಜೆಟ್ನಲ್ಲಿ ಸುಮಾರು 25,000 ಕೋಟಿ ರೂಪಾಯಿಗಳನ್ನು ದಲಿತರಿಗೆ ದಕ್ಕಬೇಕಾದ ದುಡ್ಡನ್ನು, ಯಾಕಂದರೆ ಇವರು ಈ ಯೋಜನೆ ಯಾವುದೋ 5 ಗ್ಯಾರಂಟಿಗಳನ್ನ ತಂದಲ್ಲ, ಚುನಾವಣೆಗೆ ಮೊದಲು ನಾವು 5 ಗ್ಯಾರಂಟಿಗಳನ್ನ ಕೊಡ್ತಾ ಇದೀವಿ ಅಂತ. ಆವಾಗ ನಿಮ್ಮಂಥ ಪತ್ರಕರ್ತರು ಮತ್ತು ಅನೇಕ ಪ್ರಗತಿಪರರು ಕೇಳಿದ್ವಿ ನಾವು, ಅದರಲ್ಲೂ ಕೂಡ ನಾವಂತೂ ಕೇಳಿದ್ವಿ, ನೀವು ಇದನ್ನು ಹೇಳ್ತಾ ಇದ್ರಲ್ಲ, ಇದು ದುಡ್ಡು ಎಲ್ಲಿಂದ ತರ್ತೀರಿ ಅಂತ. ಆವಾಗ ಅವ್ರು ಹೇಳಿದ್ದು ಸಿದ್ದರಾಮಯ್ಯನವರು, ನಾನು ಅತಿ ಹೆಚ್ಚು ಬಜೆಟ್ಗಳನ್ನ ಮಂಡಿಸಿದ್ದೀನಿ, ನನಗೆ ಬಜೆಟ್ ಅಂದರೆ ನನಗೆ ನನ್ನ ಏನೋ ಬೆರಳಿನ ತುದಿಯಲ್ಲಿದೆ, ನಾನು ಆರ್ಥಿಕ ತಜ್ಞ, ನನ್ಗೆ ಗೊತ್ತು ಅಂತ ಹೇಳೋದು. ನಾವು ಅನ್ಕೊಂಡ್ವಿ ಹೌದು ಇಷ್ಟು ಮಾಡಿದ್ದಾರೆ, ಹಾಗಾಗಿ ಅವ್ರಿಗೆ ಅನುಭವ ಇದೆ, ಏನೋ ಒಂದು ಹೊಸ ತೆರಿಗೆ ನೀತಿಯನ್ನು ತಂದು ಹೊಸ ತೆರಿಗೆ ಏನಾದರೂ ಮಾಡಿ ಅದ್ರ ಮುಖಾಂತರ ಅದನ್ನು ಸರಿಪಡಿಸ್ತಾರೆ ಅಂತ. ಆದರೆ ನಮ್ಗೆ ಗೊತ್ತಿರಲಿಲ್ಲ ಸಿದ್ದರಾಮಯ್ಯನವರು ದಲಿತರ ಜೋಬಿಗೆ ಕೈ ಹಾಕಿ ಪಿಕ್ ಪಾಕೆಟ್ ಮಾಡ್ತಾರೆ, ಕಾಂಗ್ರೆಸ್ ದಲಿತರ ದುಡ್ಡನ್ನು ಪಿಕ್ ಪಾಕೆಟ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದರೆ ಈಗ ನಮ್ಗೆ ಗೊತ್ತಿದೆ SC SP, SC SP ಮತ್ತು TSP ಹಣವನ್ನು ಈ ಬಾರಿನೇ 14,000 ಕೋಟಿ, ಕಳೆದ ಬಾರಿ ಒಂದು 11,000 ಕೋಟಿ, ಒಟ್ಟು 25-26 ಸಾವಿರ ಕೋಟಿ ಬರೀ ಎರಡು ಬಜೆಟಲ್ಲಿ, ಕಳೆದ ಸಿದ್ದರಾಮಯ್ಯ ಮಂಡಿಸಿದ ಬಜೆಟಲ್ಲಿ ಒಟ್ಟು SC SP ಮತ್ತು TSP ಯೋಜನೆ ಬಂದ ಮೇಲೆ ಹತ್ರ ಹತ್ರ 80,000 ಕೋಟಿ ರೂಪಾಯಿಗಳನ್ನು ದಲಿತರಿಗಲ್ಲದ ಯೋಜನೆಗಳಿಗೆ ಬಳಸಿರೋದನ್ನು ನೋಡ್ತಾ ಇದ್ದೀವಿ. ಅದು ಆಯ್ತು ಒಂದು ಕಡೆ. ಇನ್ನೊಂದು ಕಡೆ ಬಿಜೆಪಿ ಸರ್ಕಾರದಲ್ಲಿದ್ದಾಗ ಸಿದ್ದರಾಮಯ್ಯ ಅವರು ಜೋರಾಗಿ ಹೇಳ್ತಾ ಇದ್ದಾರೆ, ಏನಂತ, ಖಾಸಗಿ ವಲಯದಲ್ಲೂ ಕೂಡ ಮೀಸಲಾತಿ ತರಬೇಕು, ಯಾಕಂದ್ರೆ ಸರ್ಕಾರಿ ಕ್ಷೇತ್ರದಲ್ಲಿ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ, ಖಾಸಗಿ ವಲಯದಲ್ಲಿ ಜಾಸ್ತಿ ಸೃಷ್ಟಿ ಆಗ್ತಾ, ಹಾಗಾಗಿ ಸರ್ಕಾರಿ ಕ್ಷೇತ್ರದಲ್ಲಿ ಅದು ಖಾಸಗಿ ವಲಯದಲ್ಲಿ ಮೀಸಲಾತಿ ತರಬೇಕು ಅಂತ ದೊಡ್ಡದಾಗಿ ಹೇಳಿಕೆ ಹೋದ ಕಡೆ ಎಲ್ಲ ಭಾಷಣ ಮಾಡ್ತಾ ಇದ್ರು. ಎಲ್ಲೆಲ್ಲಿ ಸಭೆಗಳು ಕರೀತಾರೆ ಅವ್ರನ್ನ ಎಲ್ಲ ಕಡೆ ಹೋಗಿ ಭಾಷಣ ಹೊಡಿತಾ ಇದ್ರು. ಈಗ ಅವ್ರದ್ದೇ ಸರ್ಕಾರ ಇದೆ, ಯಾಕೆ ಅವರು ಖಾಸಗಿ ವಲಯದಲ್ಲಿ ಮೀಸಲಾತಿ ತರ್ತಾ ಇಲ್ಲ? ಒಂದು ಕಡೆ ಬ್ಯಾಕ್ಲಾಗ್ ಹುದ್ದೆಗಳು, ಲಕ್ಷಾಂತರ ಬ್ಯಾಕ್ಲಾಗ್ ಹುದ್ದೆಗಳು ಬಾಕಿ ಉಳ್ಕೊಂಡಿದ್ದಾವೆ. ಇವ್ರು ಹೇಳ್ತಾರೆ ನಾವು ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ ಕೊಡ್ತೀವಿ ಅಂತ. ಇದನ್ನು ಹೆಂಗಿದೆ ಕತೆ ಇದು? ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ ಕೊಡ್ತಾರೆ. ಔಟ್ಸೋರ್ಸಿಂಗ್ ಅಲ್ಲಿ ನಿಮ್ಗೆ ಲಕ್ಷಾಂತರ ಬ್ಯಾಕ್ಲಾಗ್ ಹುದ್ದೆಗಳಿದೆ, ಅದನ್ನು ಫಿಲ್ ಮಾಡದೆ ಆ ಹುದ್ದೆಗಳಿಗೆ ಮೀಸಲಾತಿಯ ಒಳಗೆ ಸುಮಾರು 50% ಹಿಂದುಳಿದ ವರ್ಗಗಳು ಮತ್ತು